ಐದಾರು ಜನ ಬಿದ್ದಿದ್ದಾರೆ ಇವರೇ ಇದುವರೆಗೂ.
ಎಷ್ಟು ದಿವಸ ಆಯ್ತು ರೀ ಜಾವೀದ್ ಅವ್ರೆ?
ಐದಾರು ಜನ ಬಿದ್ದಿದ್ದಾರೆ ಇಲ್ಲಿ.
ಎಷ್ಟು ದಿವಸ ಆಯ್ತಿದು?
ಐದಾರು ಜನ ಬಿದ್ದಿದ್ದಾರೆ ಇದುವರೆಗೂ. ಸ್ಲಾಮ್.
ಅದು ಟಿ ಸಿಗ ಅದು ಟಿ ಸಿ ಫೇಲೂರು.
ಹ್ಞೂ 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 ಅದು ಯಾಕೆ ಹಾಕಿದ್ರಿ ನೀವು ಅಂಥದ್ದು ಫೇಲೂರ್?
ಅದು ಏನು ಅದು ಕ್ಯಾಪ್ನ ಹಾಂ ಸರ್,
ಅದು ಫೇಲೂರ್ ಯಾಕೆ ಹಾಕಿದ್ರಿ ಅದು?
ಫೇಲೂರು ಅಂದ್ರೆ ಇದು ಕರೆದಿದೆ, ಎತ್ಕೋಬೇಕು ಟಿ ಸಿನ.
ಹಾಂ ಹಾಂ
ಏನು ಬಂದಿಲ್ಲ.
ಹಾಂ ಮತ್ತು ಏನಾದರೂ ಅವಸ್ಥೆ ಮಾಡಿ ನೋಡಿ. ಆಯಲ್ ಎಲ್ಲ ನೋಡಿ ತೊಟ್ಟಿಕ್ತಾ ಇದೆ, ಆಯಲ್ ಇಲ್ಲಿ ಬರ್ತಾ ಇದೆ, ಗಾಡಿಗಳು ಸಿಡ್ಡಾಗ್ತಾ ಇದೆ.
ಇಲ್ಲ ಇಲ್ಲ, ಮಾಡೋಣ. ಹಾಂ, ಗೊತ್ತಾಯ್ತು. ಇಲ್ಲ ಇಲ್ಲ, ಆ ಥರ ಇಲ್ಲ. ಆಯ್ತು ಆಯಿತು, ನಮಗೆ ಗಮನಕ್ಕೆ ಈಗ ಬಂದಿದ್ದು ಶುಕ್ರವಾರ ಪೂಜೆ ಮಾಡಿ.
ಅದೇ ನಾವು ಕೊಟ್ಟ ಮೇಲೆ ಗಮನಕ್ಕೆ ತೊಗೊಂಡಿದ್ದೀರಾ ನೀವು. ಒಂದು ರೋಡಿಂಗ್ ಹೊಡಿಬೇಕು, ನೋಡಬೇಕಲ್ವಾ ಜನಗಳ ಸಮಸ್ಯೆ.
ಇಲ್ಲ ಇಲ್ಲ ಅಣ್ಣ, ಇಲ್ಲಿ ಆಪ್ರೇಟಿಂಗ್ ನಾವು ಡೈಲಿ ಇಲ್ಲಿಗೆ ಬರೋದು, ಈ ಏರಿಯಾ
ನಾನು ಇಲ್ಲಂದ್ರೆ
ಇಲ್ಲಿಗೆ
ಆಪ್ರೇಟ್ ಮಾಡೋದು.
ಯಾಕಂದ್ರೆ
ಬರ್ತೀರಾ ನೀವು? ಅದು ಕಣ್ ಒಂದು ನಿಮಿಷ, ಅದು ನಿಮಗೆ ಕಣ್ಣಿಗೆ ಬಿದ್ದಿಲ್ವಾ?
ಬಟ್ ಯಾವ ಯಾವತ್ತೂ ಆಗಿಲ್ಲ.
ಇದು ಮತ್ತೆ ಅಂಟ್ ಇದಾಗ್ಬಿಡ್ತೈತೆ ಅಂತೇಳಿ ನಾನು ತಕ್ಷಣ ನಾನೇ ಮಾಡಿದ್ದು ಫೋನು.
ಹೌದು ಹೌದು, ಖಂಡಿತ ಖಂಡಿತ ಮಾಡ್ತೀನಿ. ಓಕೆ ಅಣ್ಣ, ಆಯ್ತು, ಖಂಡಿತ.
ಸರಿ ಮಾಡಿಕೊಡಿ.
ನಿಮ್ಗೇನು ತೊಂದರೆ ಕೊಡಲ್ಲಪ್ಪ, ಇದೆಲ್ಲ ರೆಡಿ ಮಾಡಿಸ್ಬಿಡಿ.
ಆ ಥರ ಏನಿಲ್ಲ ಅಣ್ಣ.
ಏನು ತೊಂದರೆಗಳಾದ್ರೆ ಎಲ್ಲ ಏರಿಯಾದಾಗೆಲ್ಲ.
ಇದು ಈ ರೋಡಿಗೆ ಬಂದ್ರೆ.
ಈ ಕಡೆ ಬನ್ನಿ ರಫೀಕ್ ಅವರೇ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅವ್ರು ಮಾಡ್ತಾರೆ ಬನ್ನಿ, ಅವ್ರು ಕೆಲಸ ಮಾಡ್ತಾರೆ ಬನ್ನಿ. ಹೇಳಿದ್ದೀವಿ, ಕರ್ಸಿದ್ದೀವಿ, ಕೆಲಸ ಮಾಡೋ ಕರ್ತವ್ಯ ಅವ್ರದ್ದು, ಅವ್ರು ಮಾಡಿಕೊಡ್ಬೇಕು.